ಖಾಸಗಿ ಶಾಲೆಯಲ್ಲಿ 61 ಲಕ್ಷ ರೂಪಾಯಿ ಅವ್ಯವಹಾರದ ಆರೋಪದ ಕಿತ್ತಾಟ. ಲೆಕ್ಕ ಕೇಳಲು ಹೋದವರನ್ನೇ ನಕಲಿ ಸಹಿ ಮಾಡಿ ತೆಗೆದ್ರಂತೆ ಅಧ್ಯಕ್ಷರು, ಕಾರ್ಯದರ್ಶಿ. ಶಾಲೆಯ ಚೇರ್ಮನ್ನರ ಜೊತೆ ಶಾಲಾ ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಸೇರಿಕೊಂಡು ಅಂದಾಜು 61 ಲಕ್ಷ ರೂಪಾಯಿ ಹಣದ ಅವ್ಯವಹಾರ ಮಾಡಿದ್ದಾರೆ ಎನ್ನಲಾದ ಆರೋಪವೊಂದು ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮದಲ್ಲಿ ಕೇಳಿ ಬಂದಿದೆ. ಹೌದು, ಪಾಮಲದಿನ್ನಿಯಲ್ಲಿ ಇರುವ ಶ್ರೀ ಬೀರಸಿದ್ದೇಶ್ವರ ಕನ್ನಡ ಮಾಧ್ಯಮ ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ ಪಾಮಲದಿನ್ನಿ 1996ನೇ ಇಸ್ವಿಯಲ್ಲಿ ಪ್ರಾರಂಭಿಸಿದ್ದು, ಅಂದಿನಿಂದ ಇಲ್ಲಿಯವರೆಗೆ ಶಾಲೆಗೆ ಬರುವ ಫೀ, ಖರ್ಚಿನ ಬಗ್ಗೆ ಲೆಕ್ಕಪತ್ರವನ್ನ ಕೆಲವು ಸದಸ್ಯರಿಗೆ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಅವರು ತಿಳಿಸಿರಲಿಲ್ಲ. ಇದನ್ನ ಕೇಳಲು ಐದು ಜನ ಶಾಲಾ ಆಡಳಿತ ಮಂಡಳಿಯವರು ಅವಿದ್ಯಾವಂತರಾದ ಕಾರಣ ಏಳು ಜನ ಯುವಕರಿಗೆ ತಮ್ಮ ಪರವಾಗಿ ಶಾಲೆಯಲ್ಲಿನ ಆಗು ಹೋಗುಗಳನ್ನ ನೋಡಿಕೊಂಡು ಹೋಗಲು ಪವರ್ ಆಫ್ ಅಟಾರ್ನಿ ಬರೆದುಕೊಟ್ಟಿದ್ರು. ಇನ್ನೇನು ತಾವು ಮಾಡಿದ ಅವ್ಯವಹಾರವನ್ನ ಬಯಲಿಗೆಳೆಯುತ್ತಾರೆಂದು ಸಂಶಯಗೊಂಡು ಅಧಿಕಾರ ಬರೆದುಕೊಟ್ಟವರನ್ನೇ ಮೂರು ಜನರು ಅವರಂತೆ ನಕಲಿ ಸಹಿ ಮಾಡಿ ದಾಖಲೆಗಳನ್ನ ಸೃಷ್ಟಿಸಿ ಐದು ಜನರನ್ನು ಆಡಳಿತ ಮಂಡಳಿಯಿಂದ ಹೊರಹಾಕಿದ್ದಾರೆ. ಅದನ್ನು ಕೇಳಲಿಕ್ಕೆ ಹೋದ್ರೆ ಒಬ್ಬರ ಮೇಲೆ ಇಬ್ಬರು ಹಾಕುತ್ತಿದ್ದಾರೆ. ಇನ್ನು ಪ್ರಿನ್ಸಿಪಾಲ್ ಈತ ಮನಸ್ಸಿಗೆ ಬಂದಾಗ ಶಾಲೆಗೆ ಬಂದು ಹೋಗುತ್ತಾನೆ. ಶಾಲಾ ಪ್ರವೇಶ ಫೀ, ಆರ್ಟಿಐ ಹೊಂದಿದ್ದ ಶಾಲಾ ಮಕ್ಕಳ ಫೀ ಬಗ್ಗೆ, ಖರ್ಚು ವೆಚ್ಚದ ಬಗ್ಗೆ ಕೇಳಿದ್ರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮೇಲೆ ಹಾಕುತ್ತಿದ್ದಾನೆ. ಐದು ಜನರನ್ನ ಆಡಳಿತ ಮಂಡಳಿಯ ಸದಸ್ಯತ್ವದಿಂದ ತೆಗೆದುಹಾಕಿ 61 ಲಕ್ಷ ರೂಪಾಯಿಯನ್ನ ಲಪಟಾಯಿಸಲು ಹೊಂಚು ಹಾಕಿದ್ದಾರೆಂದು ತುಕಾರಾಂ ಪೂಜೇರಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಸಾಲ್ರಿ, ಬೀರಾಪನ ಸಾಲ್ರಿ. ಮತ್ತು ಇದನ್ನ ನಾವೇನ್ ಮಾಡಿದ್ರಿ, ರೈತರದಿಗೆ ಮಕ್ಕಳಿಗೆ ಚಲೋ ಆಗ್ಲಿ, ಅವರು ಒಂದ್ ಎಲ್ಲಾರು ಕುಡ್ಕೊಂಡ್ ನಮ್ಮ ಮಾಜಿ ಚೇರ್ಮನ್ರ ಅವಪ್ಪ ಬಂಗಿ ಅವರ ಮತ್ತ ಬೀರಪ್ಪ ಚೇರ್ಮನ್ ರೀ, ಅವರು ಎಲ್ಲಾರು ಕೂಡ್ಕೊಂಡ ಇದನ್ನೊಂದು ಮಾಡೋನು ಅಂತ ಮಾಡಿದ್ರಿ. ಅವಾಗ 50,000 ರೂಪಾಯಿ ಒಂದ್ ಎಕರೆ ಹೊಲ ಐತ್ರಿ. ನಾವು ಏನೋ ಮಾಡಿ, ಎಂತೋ ಮಾಡಿ, ದುಡ್ದು ಮಾಡಿ ನಾವು ಬಡವ್ರ. ಒಂದ್ ಆವಾಗ 50,000 ರೂಪಾಯಿ ಎಕರೆ ಜಮೀನ್ ಇದು ಇದ್ದಾಗ ನಾವು 50,000 ರೂಪಾಯಿ ಕೊಟ್ಟು ನಾವು ಏನ್ರಿ 4 ರೂಪಾಯಿ ಏನೋ ಕೂಡ್ಸಿ ಮಾಡಿ ತ್ರಾಸ್ ಮಾಡ್ಕೊಂಡು ಕೊಟ್ಟು, ಜಾಜ್ರೆ 3,000, 2,000 ಎಲ್ಲರೂ ಕೊಟ್ಟು ರೀ. ಮತ್ ಊರವರು ಕೊಟ್ಟಿದಾರ. ಮತ್ ಇದು ಸಾರ್ವಜನಿಕ ಶಾಲೆ ರೀ ಇದು. ಏನ್ ಬೀರಾಪನ ಅಂದ್ರೆ ಏನ್ರಿ, ಅವನ ಹೆಸರು ಬೀರಾಪನ ದೇವ್ರದ್ರಿ ಅದು. ಆದ್ರ ಸಾರ್ವಜನಿಕ ಮಕ್ಕಳು ಕೇಳೋರು.
ನೀವು ಸಾಲಿ ಕಟ್ಸಾಕ ತಮ್ಮ ಸೊಸೈಟಿಯಿಂದ ದುಡ್ಡು ಕೊಟ್ಟಿದ್ರೆ ಹೆಂಗೆ?
ನೋಡ್ರಿ, ಯಾಗೂ ನಾವು ಅದು ರೀ, ಬ್ಯಾಂಕ್ನಾಗೂ ನಾವು ಅದು ರೀ.
ಫೈನಾನ್ಸ್ ಆಗು ನಾವು ಅದು ಆ ಫೈನಾನ್ಸ್ ಇಂದ ದುಡ್ಡ್ರಿ ಇಲ್ಲಿ ನಾವು ಹಾಕಿದ್ವಿ. ಇಲ್ಲಿ ಹಾಕಿದನ್ನ ಸಾಲಿ ಕಟ್ಟಿದ್ವು. ನಮ್ಮ ಬೀರ್ ಸಿದ್ದೇಶ್ವರ್ಗ ದೇವಸ್ಥಾನಕ್ಕ ಏನ್ರ ಒಂದು ಉಪಯೋಗ ಆದಿತ್ತು ಮುಂದ ಸಮಾಜದವ್ರು ಎಲ್ಲಾರು ಕೂಡ್ಕೇಶಂದ್ರಿ ಇದನ್ನ ನಾವು ಮಾಡಿದ್ರಿ. ಇದನ್ನ ಮಾಡೋಣ ಎಲ್ಲಾ ತಾವ ಸ್ವಂತ ಮಾಡ್ಕೊಂಡಾರ್ರಿ. ನಮಗೇನು ಒಂದು ನೋಟಿಸ್ ಕೊಟ್ಟಿಲ್ಲ, ಏನು ಇಲ್ಲ, ನಮ್ಮ ಸಹಿ ಇಲ್ರಿ, ಏನು ಇಲ್ಲ ರೀ. ಒಟ್ಟ ಬರೇ ಮಂಡ ಮಾನ್ಯ ಅಲ್ಲಿ ಬೆಳಗಾವ್ಕ ದೊಡ್ಡ ಸಾಹೇಬ್ರ ಕಡೆ ಹೋಗಿದ್ವಿ ನಾವು. ಹೋದಾಗ ಅಲ್ಲಿ ನೋಡಿದ್ವು, ನಿಮ್ದು 5 ಮಂದಿ ತೆಗತಾರ ಅಂದ್ರು. ಅಲ್ಲ ಅವನು ಇದು ಎಂತ ವಿಚಿತ್ರ. ನಮ್ಮ ಮಾಜಿ ಚೇರ್ಮನ್ರಿಗೆ ಅವ್ವಪ್ಪ ಬಂಗಿ ಅವ್ರಿಗೆ, ಬೀರಪ್ಪ ಡಬಾಜ ಅವ್ರಿಗೆ, ಚೇರ್ಮನ್ರಿಗೆ ಅವ್ರಿಗೆಲ್ಲ ಹೇಳು ಏನಪ್ಪ ನಮಗೂ ಏನು ಗೊತ್ತೇ ಇಲ್ಲ, ಹಿಂಗ್ಯಾಂಗ ತೆಗದ್ರ ಆತ ಅವ್ರ ವಿಚಿತ್ರ ಅದ. ವಿಚಿತ್ರ ಆಗಿ ನಮ್ಮ ಶ್ರೀಮಾನ್ ಬಾಲಚಂದ್ರ ಸಾವ್ಕಾರ್ಗೊಳ್ರಿ ಅವರು ಈಗ 11 ವರ್ಷ ಸಾಲಿ ನಡೆಸರು, ಟೀಚರ್ಸ್ ಪಗಾರ ಕೊಟ್ರಿ ಏನ್ರಿ, ಅವರು ನಮಗ್ ಉಪಕಾರ ಭಾಳ ಮಾಡಿದಾರ್ರಿ.
ಹೆಂಗ ನಡೀತಾರೆ?
ರೊಕ್ಕ ಸಂಬಂಧ್ರಿ ರೊಕ್ಕ ತಿನ್ನೋದು
ರೊಕ್ಕ ಅಂದ್ರೆ ಎಷ್ಟು ದಿನ ರೊಕ್ಕ ರೀ?
ನೋಡ್ರಿ, ರೊಕ್ಕ ಅಂದ್ರ ನಮ್ಮ ಲೆಕ್ಕ ರೀ ಒಂದ್ ವರ್ಷಕ್ಕೆ ಒಂದ್ 20 ಲಕ್ಷ, ಒಂದ್ 25 ಲಕ್ಷ ತಕ ಆಟಿ ದುಡ್ಡು ಬಂದಿದ್ದ. ಮತ್ ಇವ ಉಳ್ಕಾದ್ವೆಲ್ಲ ಸಾಲಿ ಹುಡುಗರ್ ಪೀರಿ. ನಮ್ ಗಾಡಿದ್ರಿ 11 ವರ್ಷ ಆತ್ರಿ ನಾವ್ ಗಾಡಿ ಕೊಂಡ್ ಕೊಟ್ಟವ್ರಿ. 11 ವರ್ಷ ಆದ್ರಿ ಇನ್ನ ಅದ್ರ ರೊಕ್ಕ ಕೊಟ್ಟಿಲ್ರಿ ಗಾಡಿದ.
ಅಥವಾ ಖರ್ಚಾಗೈತೆ ಅಂತ ಹೇಳಿ ಎಲ್ಲ ಆಡಿಟ್ ತೋರ್ಸಾರಲ್ಲ ಸರ್.
ಏನ್ ತೋರ್ತಾರ್ರಿ ಅದ ಆ ಗಾಡಿ ಗಂಟೆ ಸಾಲಿಗೆ ಹಾಕ್ತಾರ್ರಿ, ತಾವ ನುಗ್ತಾರ್ರಿ. ಹೆಂಗ್ ಏನ್ ಮಾಡೋಣ್ರಿ ನಾವ?
ಶಾಲೆಯ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ 10 ವರ್ಷ ಶಿಕ್ಷಕರಿಗೆ ವೇತನ ನೀಡಿದ್ದ ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಅಂಗಳಕ್ಕೆ ಹೋದ ನಂತರ ಇಬ್ಬರನ್ನು ಕರೆಯಿಸಿ ಲೆಕ್ಕಪತ್ರದ ಬಗ್ಗೆ ಕೇಳೋಣವೆಂದ್ರೆ ಪ್ರಿನ್ಸಿಪಾಲ್, ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಇವರು ಸುಳ್ಳು ಸಬೂಬು ಹೇಳಿ ಶಾಸಕರ ಹತ್ತಿರ ಬರುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಯಾರಾದರೂ ಅವ್ಯವಹಾರದ ಬಗ್ಗೆ ಕೇಳಲಿಕ್ಕೆ ಹೋದ್ರೆ ಸುಳ್ಳು ಆಪಾದನೆ ಮಾಡಿ ಅಂಥವರ ಮೇಲೆ ಬ್ಲಾಕ್ ಮೇಲ್ ತಂತ್ರವನ್ನ ಉಪಯೋಗ ಮಾಡಿ 61 ಲಕ್ಷ ರೂಪಾಯಿ ಅವ್ಯವಹಾರವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವರ ಕಿತ್ತಾಟಕ್ಕೆ ಶಾಲೆಯಲ್ಲಿ ಕಲಿಯುವ ಮಕ್ಕಳನ್ನ ಫೀ ತುಂಬಿಲ್ಲ ಎಂದು ನೆಪ ಹೇಳಿ ಅವರನ್ನ ಬಿಸಿಲಿನಲ್ಲಿ ನಿಲ್ಲಿಸಿದ್ದಾರೆ. ಅದರ ಆರೋಪ ಮಾಡಿದಂತೆ ಒಂದು ವೇಳೆ ಮರಣಾಂತಿಕ ಹಲ್ಲೆ ಮಾಡಿದ್ದಲ್ಲಿ ಸಿಸಿಟಿವಿಯಲ್ಲಿನ ದಾಖಲಾತಿ ಪೂರೈಸಲಿ ಎಂದು ಸಿದ್ದರಾಮ್ ಅರಭಾವಿ ಹೇಳಿದ್ದಾರೆ.
ನಾವು ಲೆಕ್ಕ ಕೇಳಂತಲೇ ಹೆಸರು ತೆಗ್ದಾರ್ರಿ.
ಲೆಕ್ಕ ಅಂದ್ರೆ ಎದ್ರ ಲೆಕ್ಕ ರೀ?
ಈ ಥರದ್ದು ಸಾಲಿ ಲೆಕ್ಕ ಕೇಳಿದ್ರು, ಕೇಳಂತ ಅವತ್ತು ನಮ್ಮನ್ನ ತೆಗೆದು ಹೋಗಿದ್ದಾರೆ.
ಲೆಕ್ಕ ಕೇಳಕ್ ನೀವೇನಿದ್ರಿ ಇಲ್ಲಿ?
ಹಾಂ, ನಾವು ಮೆಂಬರ್ ಅದ್ವಿ. ಹ್ಞೂ, ಈಗ ಇದು ಇದ್ದು ರೀ, ಈಗೆಲ್ಲ ತೆಗ್ದಾರ.
ಈಗ ರೀ ಎದ್ರ ಸಲುವಾಗಿ?
ಅವ್ರ ಲೆಕ್ಕ ಕೇಳಂತ ತೆಗ್ದಾರ.
ಎಷ್ಟು ಏನೋ ಅವ್ಯವಹಾರ ಆಗಿತ್ತು ಹೆಂಗ್ರಿ?
70,000 ರೂಪಾಯಿ ವ್ಯವಹಾರ ಆಗೈತೆ ರೀ.
ಎಷ್ಟು?
70 ಲಕ್ಷ ರೂಪಾಯಿ.
10 ಲಕ್ಷ
ಹಾಂ, ವ್ಯವಹಾರ ಆಗೈತೆ.
ಅವ್ಯವಹಾರ ಆಗಿತ್ತು.
ಹಾಂ, ಅದನ್ನ ಲೆಕ್ಕ ಕೇಳಂತಲೇ ನಮ್ಮನ್ನ ಹೆಸರು ತೆಗೆದು ಹೋಗಿದ್ರು.
ನೀವು ಕೇಳಕ್ ಹೋಗಲ್ಲ, ನಿಮ್ ನೋಟಿಸ್ ಕೊಟ್ಟಾರ?
ಹಾಂ, ಕೇಳಂತ. ಏನೂ ನೋಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಹ್ಞೂ,
ಇನ್ನು ಮುಂದೆ ಯಾವ ರೀತಿ ಏನು ಹೋರಾಟ ಮಾಡೋದ್ರಿ?
ಏನು ಇದು ಅದ್ರ ಸಂಬಂಧ ಹೋರಾಟ ಮಾಡತ್ರಿ.
ಹೋರಾಟ.
ಹಾಂ.
ಯಾರು ತೆಗೆದ್ರ ನಿಮ್ದು?
ನಮ್ಮ ಬಂಗಿ ಸಿದ್ದಾಪ್ರಿ, ಹಾಲಪ್ಪ ರೀ, ತಪ್ಸಿರಿ.
ಹಾ. ಹಾ.
ಹಾಂ.
ಅವ್ರು ಏನದಾರ್ರಿ ಸ್ಕೂಲಿಗೆ?
ಅವ್ರು ಮೆಂಬರ್ ಚೇರ್ಮನ್ ಅದಾರ ರೀ, ಸೆಕ್ರೆಟ್ರಿ ಅದಾನ್ರಿ ಇವ್ರು.
ಹಾ ಹಾ.
ನಾವು ಐದು ಮಂದಿ ಅಲ್ದ ಮತ್ತೆ ಇಬ್ಬರು ಮಂದಿನ ತೆಗ್ದಾಪ್ರಿ.
ಮತ್ತೇನು ಟೀಚರ್ಗಳ ಮೇಲೆ ಏನೋ ನೀವು ಮಾರಾಟ ಹಲ್ಲೆ ಮಾಡಕ್ಕೆ ಏನು ಹೋಗಿದ್ರಿ?
ಇಲ್ಲ ಇಲ್ರಿ, ಇಲ್ಲ, ನೋಡ್ಕೊರಿ. ಹಾಂ.
ಇನ್ನು ಇದೇ.